ಪಾಪಾ, ಲೇ ಪಾಪಾ, ಪಾಪಣ್ಣ, ಇದ್ಯಾಕಪ್ಪ ಹಿಂಗ್ ಕುತ್ಕಂದಿ ಇಲ್ಲಿ ಬೆಳಗ್ಗೆನೆ ಇವತ್ತು ಬಂದು? ಹಾ, ಮೈ ತೊಕೋಬೇಕ್ತಾನೆ? ಇವತ್ತು ಹಬ್ಬ ಶಿವರಾತ್ರಿ, ಮೈ ತೊಕೊಂಡಂಗೆ ಹಿಂಗ್ ಬಂದು ಬೆಳಗ್ಗೆನೆ ಇಲ್ಲಿ ಕುತ್ಕಂದಿಯಪ್ಪ. ನೋಡಿ ನೋಡಿ, ಮೈ ತೊಕ.
ಹೋಗಜ್ಜಿ, ಮೈ ತಕನಕ್ಕಿಲ್ಲ, ಏನು ತಕನಕ್ಕಿಲ್ಲ. ನನಗೆ ಹೊಟ್ಟೆ ಸತಿ. ಇವ ಅಮ್ಮ ಇಟ್ಟೊತ್ತಿಗೆ ಏನಾರ ಕೊಡ್ತಿತ್ತು ತಿನ್ನಕ್ಕೆ, ಏನು ಕೊಟ್ಟಿಲ್ಲ ಇವತ್ತು.
ಪಾಪಣ್ಣ, ಇವತ್ತು ಅಮ್ಮಯ್ಯ ಏನು ಮಾಡಕ್ಕಿಲ್ಲಪ್ಪ. ಹ್ಞೂ, ಇವತ್ತು ಶಿವರಾತ್ರಿ ಉಪವಾಸ ನೋಡು, ಅದಕ್ಕೆ ಅಮ್ಮಯ್ಯ ಏನು ಅಡುಗೆ ಮಾಡಿಲ್ಲ. ಹ್ಞೂ, ಇವತ್ತು ಇಡೀ ದಿನ ಉಪವಾಸ ಇರಬೇಕು. ಹ್ಞೂ, ಶಿವರಾತ್ರಿ ಉಪವಾಸ ನೋಡು. ಆ ಶಿವಂಗೋಸ್ಕರ ನಾವೆಲ್ಲ ಒಂದಿನ ಉಪವಾಸ ಮಾಡ್ಬೇಕಪ್ಪ. ಅದಕ್ಕೆ ಅಮ್ಮಯ್ಯ ಏನು ಮಾಡಿಲ್ಲ. ಈಗ ನೀನು ಹೋಗಿ ಸ್ನಾನ ಮಾಡ್ಕೊಂಡು, ದೇವ್ರಿಗೆ ಕೈ ಮುಗಿದು ಪೂಜೆ ಮಾಡಿ ಬಂದು ಕುತ್ಕ. ನಿಮ್ಮ ಅಜ್ಜ ನಿನ್ನೆ ಹಣ್ಣೆಲ್ಲ ತಗೊಂಬಂದತ್ತಲ್ಲ, ಹ್ಞೂ, ಕಲ್ಲಂಗಡಿ ಹಣ್ಣು, ದ್ರಾಕ್ಷಿ ಹಣ್ಣು, ಕಿತ್ಲೆ ಹಣ್ಣು, ಸೇಬೆ ಹಣ್ಣು ಎಲ್ಲ ತಗೊಂಬಂದತ್ ನೋಡು. ಅವನ್ನೆಲ್ಲ ಹೆಚ್ಚು ಕೊಡ್ತೀನಿ, ತಿನ್ನುವಂತೆ.
ಇಡೀ ದಿನ ಇವತ್ತು ಬರೀ ಹಣ್ಣು ತಿಂದೇ ಇರ್ಬೇಕೆ? ನಂಗೆ ಆಗಕ್ಕಿಲ್ಲ ಹೋಗಜ್ಜಿ, ಅವ್ ಹಣ್ಣು ಯಾರು ತಿಂತಾರೆ? ನಂಗೆ ಏನಾರ ಊಟ ಮಾಡ್ಕೊಡು ಅಂತ ಹೇಳ ಅಮ್ಮ ಹಿಂಗೆ. ಅದ್ಯಾಕೆ ಉಪವಾಸ ಇರ್ಬೇಕು?
ಅದ್ಯಾಕೆ ಉಪವಾಸ ಇರ್ಬೇಕು ಅಂದ್ರೆ, ಹ್ಞೂ, ಶಿವರಾತ್ರಿ ದಿನ ಯಾವಾಗ್ಲೂ ಇರುಕರ್ ನಡೆಸ್ಕೊಂಬಂದರೆ ಶಿವರಾತ್ರಿ ದಿನ ಒಂದಿನ ಉಪವಾಸ ಇರ್ಬೇಕು. ಇಡೀ ರಾತ್ರಿ ಶಿವನ್ ಜಾಗರಣೆ ಮಾಡ್ಬೇಕು. ಶಿವ ಶಿವ ಅಂತ ಒಂದಿನ ಉಪವಾಸ ಇದ್ರೆ ಕಣಪ್ಪ ಶಿವ ಒಲಿಯೋದು, ಒಳ್ಳೇದ್ ಮಾಡೋದು. ಹ್ಞೂ, ಯಾವಾಗ್ಲೂ ತಿಂತಾನೆ ಇದ್ರೆ ಆ ಶಿವನ್ಗೋಸ್ಕರ ಒಂದಿನನಾದ್ರೂ ಉಪವಾಸ ಮಾಡೋದ್ ಬ್ಯಾಡೆ? ಅದಕ್ಕೆ ಇವತ್ತು ಉಪವಾಸ. ಹ್ಞೂ, ದೇವರು ಎಲ್ರಿಗೂ ಒಳ್ಳೇದ್ ಮಾಡ್ಲಿ ಅಂತ ಹೇಳಿ.
ದೇವ್ರೇ ನಿನಗೆ ಬಂದು ಉಪವಾಸ ಮಾಡು, ನಾನು ಒಳ್ಳೇದ್ ಮಾಡ್ತೀನಿ ಅಂತ ಹೇಳಿದಾನ. ನೀ ಒಳ್ಳೆ ಕಣಜ್ಜಿ, ಉಪವಾಸ ಇರ್ಬೇಕಂತೆ.
ಪಾಪಣ್ಣ, ದೇವ್ರು ಹೇಳಿಲ್ಲ ಕಣಪ್ಪ ಉಪವಾಸ ಇರು ಅಂತಂದು. ಯಾ ದೇವರು ಉಪವಾಸ ಇರು ಅಂತ ಹೇಳಲ್ಲ ಮಗನೇ. ಅದ್ ನಮ್ ನಂಬಿಕೆ. ಹ್ಞೂ, ನಾವು ಉಪವಾಸ ಇದ್ದು ನಾವು ದೇವರಿಗೆ ಅದು ತೋರಿಸೋ ಭಕ್ತಿ, ನಂಬಿಕೆ. ನಾವು ನಂಬಿಕೆ ಬಂದಿರೋದು ಮೊದ್ಲಿಂದ. ಹಂಗಾಗಿ ನಾವು ಶಿವರಾತ್ರಿ ದಿನ ಉಪವಾಸ ಮಾಡ್ತೀವಿ. ಹ್ಞೂ, ಅದಕ್ಕೆ ಆದ ನಿಯಮಗಳು ಅವೆಲ್ಲ ಇರ್ತಾವ ಮಗನೇ. ಒಂದಿನ ಉಪವಾಸ ಮಾಡಿದ್ರೆ ಏನೂ ಆಗಲ್ಲಪ್ಪ. ಹ್ಞೂ, ಒಂದಿನ ಹಣ್ಣು ತಿಂದರೆ ಈ ನಮ್ಮ ದೇಹ ಇರ್ತತಲ್ಲ, ಅದೆಲ್ಲ ತಂಪಾಗಿ ಕ್ಲೀನ್ ಆಕತಿ. ಯಾವಾಗಲೂ ಊಟನೇ ತಿಂತಿರ್ತಿದ್ರೆ ಒಂದಿನ ಏನೂ ಆಗಲ್ಲ. ಹಣ್ಣು ತಿಂದಿರ್ಬೇಕು. ಬಾ ಬಾ, ಬೇಗ ಮೈ ತೊಕ ಬಾ.
ನನಗೆ ಬರೀ ಹಣ್ಣೆಲ್ಲ ತಿಂದಿರಕ್ ಆಗಲ್ಲ ಕಣಜ್ಜಿ. ಏನಾರು ತಿಂಡಿ ಮಾಡ್ಕೊಡೋದಿದ್ರೆ ಮಾಡ್ಕೊಡು.
ಇಲ್ಲ ಅಂದ್ರೆ ದುಡ್ಡು ಕೊಡು, ನಾನು ಅಂಗಡಿಗೆ ಹೋಗಿ ಏನಾರು ತಿನ್ಕೊಂತೀನಿ ತಿಂಡಿನ.
ಪಾಪಣ, ಹಂಗನ್ಬಾರ್ದು ಕಣಪ್ಪ. ದೇವ್ರಿಗೆ ನಾನು ಉಪವಾಸ ಇರಕ್ಕಿಲ್ಲ ಅಂತ ಹಂಗೆಲ್ಲ ಅನ್ಬಾರ್ದು ಕಣಪ್ಪ. ಆ ಶಿವ ನೋಡ್ತಿರ್ತಾನೆ. ಆ ಶಿವ ನಿಂಗೆ ಒಳ್ಳೇದು ಮಾಡ್ಬೇಕು ಅಂದ್ರೆ ಇವತ್ತು ಒಂದಿನ ನೀನು ಉಪವಾಸ ಮಾಡ್ಬೇಕು ಮಗನೇ. ಶಿವ ಶಿವ ಅಂತ ನಾವು ಶಿವನ ಆರಾಧಿಸ್ತಾ ಇದ್ರೆ ಆ ಶಿವ ನಮಗೆ ಒಲ್ದು ಬರ್ತಾನಪ್ಪ, ಒಳ್ಳೇದು ಮಾಡ್ತಾನೆ. ನಿಂಗೆ ಒಳ್ಳೆ ವಿದ್ಯೆ, ಬುದ್ಧಿ, ಜ್ಞಾನ, ಆರೋಗ್ಯ ಎಲ್ಲ ಕೊಟ್ಟು ಕಾಪಾಡ್ತಾನೆ ಆ ನಮ್ಮಪ್ಪ ಶಿವ. ನೀನು ಇವತ್ತೊಂದಿನ ಉಪವಾಸ ಮಾಡಿದ್ರೆ ಏನೂ ಆಗಲ್ಲ ಮಗನೇ. ಹಣ್ಣು ತಿಂತೀಯ, ಎಲ್ಲ ತಿಂತೀಯ, ಏನೂ ಆಗಕ್ಕಿಲ್ಲಪ್ಪ. ಅಂಗಡಿ ಮನೆದೆಲ್ಲ ತಿಂಡಿ ತಿನ್ನಬಾರ್ದು. ಈ ಊಟ ತಿನ್ಲ್ದಂಗೆ ಅಂಗಡಿ ಮನೆದೆಲ್ಲ ತಿಂಡಿ ತಿಂದರೆ ಹೊಟ್ಟೆ ಕೆಟ್ಟೋಕತ್ ಆಮೇಲೆ. ಈ ಹಣ್ಣು ತಿಂದು ಉಪವಾಸ ಮಾಡಿದ್ರೆ ಏನೂ ಆಗಕ್ಕಿಲ್ಲ. ಆರೋಗ್ಯ ಚೆನ್ನಾಗಿರ್ತತಿ. ಅದಕ್ಕೆ ಹೇಳ್ತಾ ಇರೋದಪ್ಪ, ತುಂಬ ಹಠ ಮಾಡಬೇಡ ಮಗನೇ ಇವತ್ತು. ಏಳ್ದೊಟ್ಟಿಗೆ ಹೇಳ್ಬೇಕು ನೋಡು. ನಡಿ ಬೇಗ.
ಅದೆಲ್ಲ ಆಗಕ್ಕಿಲ್ಲ ಕಣಜ್ಜಿ. ಬೇಕಾದ್ರೆ ನೀನು ಹೋಗಿ ಮಾಡ್ಕೆ ಉಪವಾಸನ. ನಾನು ಈ ಉಪವಾಸ ಗಿಪಾಸ ಎಲ್ಲ ಮಾಡಕ್ಕಿಲ್ಲ. ನನಗೆ ಏನಾರು ಮಾಡ್ಕೊಡ್ದಿದ್ರೆ ಮಾಡ್ಕೊಡು, ಇಲ್ಲಾಂದ್ರೆ ದುಡ್ಡು ಕೊಡು. ನಾನು ಹೋಟೆಲ್ ಹೋಗಿ ಏನಾರು ತಿಂದ್ ಬರ್ತೀನಿ. ಅಲ್ಲಿ ಹೋಟ್ಲಾಗ ಇಡ್ಲಿ ಮಾಡಿರ್ತಾರೆ, ಇಡ್ಲಿ ಚಟ್ನಿನಾರು ತಿಂದ್ ಬರ್ತೀನಿ. ದುಡ್ಡರ ಕೊಡಜ್ಜಿ ನೀನು. ಮನೆಗೂ ಏನು ಮಾಡಲ್ಲ ಅಂತೀರ? ಉಪವಾಸ ಇರ್ಬೇಕಂತ ಯಾರು ಇರ್ತಾರೆ ಉಪವಾಸ? ಆಗಲ್ಲ. ನೀವೆಲ್ಲ ದೊಡ್ಡವ್ರು ಮಾಡ್ಕೊಳ್ರಿ ಉಪವಾಸನ. ನಾವು ಸಣ್ಣವ್ರು ಯಾಕೆ ಮಾಡ್ಬೇಕು ಉಪವಾಸನ?
ಪಾಪ, ನಿನಗೆ ಒಳ್ಳೇದಾಗ್ಲಿ ಅಂತ ಹೇಳ್ದೆ ಕಣಪ್ಪ. ನೀನು ಇವಾಗ್ಲಿಂದಾನೇ ಹಿಂಗೆ ಶಿವರಾತ್ರಿ ಬಂದಾಗ ಉಪವಾಸ ಇರೋದು ರೂಢಿ ಮಾಡ್ಕೊಂಡ್ರೆ ವರ್ಷ ವರ್ಷನೂ ಭಕ್ತಿಯಿಂದ ಹಿಂಗೆ ಉಪವಾಸ ಇದ್ದು ದೇವ್ರ ಪೂಜೆ ಮಾಡ್ತೀಯ. ಇವಾಗ್ಲಿಂದಾನೇ ರೂಢಿ ಮಾಡ್ಕೋಬೇಕು ಮಗನೇ ನೀನು. ನಮ್ಮ ಸಂಪ್ರದಾಯನ ನೀನು ಉಳಿಸ್ಕೊಂಡು ಹೋಗಲ್ವಿ? ನಾವು ವಯಸ್ಸಾದ್ಮೇಲೆ ಹಿಂಗೆ ಇರ್ತೀವೇನಪ್ಪ? ನಾವೆಲ್ಲ ಹೋದ್ಮೇಲೆ ಮತ್ತೆ ನೀನೇ ತಾನೇ ಎಲ್ಲ ಮತ್ತೆ ನಡ್ಸ್ಕೊಂಡು ಹೋಗೋದು. ಇವಾಗ್ಲಿಂದಾನೇ ಎಲ್ಲ ರೂಢಿ ಮಾಡ್ಕೊಂಡ್ರೆ ಕಲಿತೀಯ ಇವಾಗ್ಲಿಂದನೇ, ಮುಂದೆ ಹೆಂಗೆ ಮಾಡ್ಕೊಂಡು ಹೋಗೋದು ಅಂತ ಹೇಳಿ. ಅದಕ್ಕೆ ಇವಾಗ್ಲಿಂದನೇ ಕಲಿಯಪ್ಪ ಉಪವಾಸ ಇರೋದು ಅಂತ ಹೇಳ್ದೆ. ನೀನು ಸಣ್ಣನು, ಉಪವಾಸ ಮಾಡಬೇಡ ಉಣ್ಣಪ್ಪ ಅಂತ ಅಲ್ಲ, ಇವತ್ತೊಂದಿನ ಮಾಡೋದು ಕಲ್ತ್ಕ. ನೀನೇನು ದಿನ ಉಪವಾಸ ಇರ್ತೀಯನ್ ಮಗನೇ?
ನಾನೇನ್ ದೊಡ್ಡನಾದ್ಮೇಲೆ ನಿಮ್ ತರ ಉಪವಾಸ ಗಿಪಾಸ ಎಲ್ಲ ಮಾಡಕ್ಕಿಲ್ಲ ನೋಡು. ವಾಟ್ ತುಂಬಾ ಉಂಡ್ಬಿಟ್ಟು ಹಬ್ಬ ಮಾಡ್ತೀವಿ. ಅದೇನು ಉಪವಾಸ ಮಾಡೋದು? ರಾತ್ರಿ ಎಲ್ಲ ಕುತ್ಕೊಂಡು ಜಾಗರಣೆನ ವಾಟ್ ತುಂಬಾ ಉಂಡ್ ಮಾಡ್ಬೋದು. ಉಪವಾಸ ಇದ್ದು ಯಾಕೆ ಮಾಡ್ಬೇಕು?
ಉಪವಾಸ ಇದ್ದು ಯಾಕೆ ಮಾಡ್ಬೇಕು ಅಂದ್ರೆ, ನೀನು ಹೊಟ್ಟೆ ತುಂಬ ಉಂಡ್ಬಿಟ್ರೆ ಶಿವ ಶಿವ ಅಂತ ನೀನು ರಾತ್ರಿ ಎಲ್ಲ ಜಾಗರಣೆ ಮಾಡಕ್ಕಾದೀತಿ? ನಿದ್ದೆ ಬರ್ತದ ಚೆನ್ನಾಗೆ ಮಾಕೊಂಬಿಡ್ತೀಯ. ಅದೇ ಉಪವಾಸ ಇದ್ದು ನಾವು ಕುತ್ಕೊಂಡ್ ಶಿವ ಶಿವ ಅಂದ್ರೆ ನಮಗೆ ಉಪವಾಸ ಇದ್ರೆ ನಿದ್ ಬರ್ತೈತಿ? ಬರಕ್ಕಿಲ್ಲ. ರಾತ್ರಿ ಎಲ್ಲ ಶಿವನ್ ಧ್ಯಾನ ಮಾಡ್ಕೊಂಡ್ ಶಿವ ಶಿವ ಅಂತ ಜಾಗರಣೆ ಮಾಡ್ತೀವಿ. ಅದಕ್ಕೆ ಉಪವಾಸ ಇರು ಅಂತ ಹೇಳೋದು. ವಾಟ್ ತುಂಬಾ ಉಂಡ್ಬಿಟ್ರೆ ನಿನಗೆ ಕುತ್ಕೊಂಡು ಶಿವ ಶಿವ ಅಂತ ನೀನ್ ಜಾಗರಣೆ ಮಾಡಕ್ ಆಕತಿ ಅನ್ಲ? ಹಾ.
ಓ, ಅದಕ್ಕೆ ಉಪವಾಸ ಇರು ಅಂತ ಹೇಳ್ತಾ ಇರೋದು. ರಾತ್ರಿ ಎಲ್ಲ ಕೂತ್ಬಿಟ್ಟು ಜಾಗರಣೆ ಮಾಡ್ಬೇಕು ಅಂತ ಹೇಳಿ ಈಗ ಉಪವಾಸ ಇರ್ಬೇಕೇನು? ಓ, ಉಂಡ್ಬಿಟ್ರೆ ನಿದ್ದೆ ಬರ್ತತೆ ಅಂತ ಹೇಳಿ. ಓ, ಚೆನ್ನಾಗಿ ಐಡಿಯಾ ಮಾಡಿದಿರ್ ಬಿಡು.
ಲೇ ಪಾಪಣ್ಣ, ಅದು ನಾವು ಮಾಡಿರೋದಲ್ಲ. ಮೊದ್ಲಿಂದ ನಡ್ಕೊಂಡ್ ಬಂದಿರೋದು. ಇಡೀ ದಿನ ಉಪವಾಸ ಇದ್ದು ರಾತ್ರಿ ಜಾಗರಣೆ ಮಾಡೋದನ್ನ ಮೊದ್ಲಿಂದ ಮಾಡ್ಕೊಂಡ್ ಬಂದಿರೋದು. ಹಂಗೆ ನಡ್ಕಂತ ಹೋಗ್ತೈತಿ.
ಹ್ಞೂ, ಸರಿ ಬಿಡಜ್ಜಿ, ಆತು. ಈಗ ಹೋಗಿ ನೀನು ಉಪವಾಸ ಮಾಡು ಹೋಗು. ನಾನೇನು ಉಪವಾಸ ಮಾಡಕ್ಕಿಲ್ಲ. ನಾನು ಹೊರಗಡೆ ಏನಾರು ತಿನ್ಕಂತೀನಿ, ಹೋಗ್ ಹೋಗ್.
ಯೋನ್ ತಿನ್ಕಂತಿಲ್ಲ? ಹೊರಗಡೆ ತಿಂತಾನಂತೆ. ಮೈ ತಕೊಂಡು ದೇವ್ರ ಪೂಜೆ ಮಾಡಿ ದೇವ್ರಿಗೆ ಕೈ ಮುಗಿದು ಹಣ್ಣು ಹಂಪ್ಲು ತಿಂದು ಇವತ್ತು ಉಪವಾಸ ಮಾಡ್ಲಾ ಅಂದ್ರೆ ಹೊರಗಡೆ ತಿನ್ನಕ್ ಹೋಗ್ಕನಂತೆ. ಓ, ಊಟತನ ಪ್ರೀತಿಯಿಂದ ಮುದ್ ಮಾಡಿ ಹೇಳಿದ್ರೆ ನಾಟಕ ಮಾಡ್ತೀಯೇನು? ನಡಿಲ ಮೈ ತೊಕ್ಕ.
ಯಾಕಂಗ್ ಬೈತೀಯ ಅಜ್ಜಿ? ಈ ಅಜ್ಜಂತ್ರು ಕಣ, ಯಾವಾಗ್ಲೂ ಬೈತಾನೆ ಇರ್ತದೆ ಮುಖ ಹಿಂಗ್ ಮಾಡ್ಕೊಂಡು.
ಮತ್ತಿನ್ನೇನ್ಲ ಮತ್ತೆ? ಹೇಳಿದ್ ಮಾತ್ ಕೇಳ್ತಾ ಇದೀಯೇನ್ ನೋಡ್ ನೀನು. ಯೋಟತ್ತಾತ್ ನಾನು ಹೇಳಕಚ್ ನಿನಗೆ. ನಡಿಲ ಮೈ ತೊಕ್ಕ, ಇವತ್ತು ಹಬ್ಬ, ಮೈ ತೊಕೊಂಡು ಹೊಸ ಬಟ್ಟೆ ಹಾಕ್ಯಂದು ದೇವ್ರ ಪೂಜೆ ಮಾಡಿ ನಡಿಲ ಅಂತ ನಾನಂದ್ರೆ ಮುನ್ಸ್ಕೊಂಡ್ ಕೂತ್ಕೊಂಡ ನೀನು. ತಿಂಬಕ್ ಕೊಡು, ಅದ್ ಕೊಡು, ಇದ್ ಕೊಡು ಅಂತಂದು.
ಮತ್ತೆ ನಿನಗೆ ಉಪವಾಸ ಇರ್ಬೇಕಲ್ಲ ನಾನು. ಏನು ತಿನ್ಬಾರ್ದು, ಏನು ಇಲ್ಲ, ಹಂಗ ಉಪವಾಸ ಕುತ್ಕೋಬೇಕು. ಶಿವ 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 ಅಂತ ಹೇಳಲ್ಲ ನಿನಗೆ. ಹಂಗಾದ್ರೆ ಪಾಡ್ ನಿನಗೆ.
ಲೇ, ಒಂದಿನ ಉಪವಾಸ ಇದ್ರೆ ನಿನ್ಗೇನ್ ಆಗಕ್ಕಿಲ್ಲ, ನಡಿಲ. ಓ, ಯೋ ನಂಗೆ ಯೋನಾರ ಆಗ್ಬಿಡ್ತತ್ ಒಂದಿನ ಉಪವಾಸ ಇದ್ರೆ ಅನ್ನಂಗ ಆಡ್ತಾನೆ.
ಅಜಯ್, ನನಗೆ ಬರೀ ಹಣ್ಣು ತಿಂದಿರಕ್ ಆಗಲ್ಲ ಕಣ ಜೋಯ್. ನನಗೆ ಏನಾರು ತಿಂತಾನೆ ಇರ್ಬೇಕು ಅಂತ ಅನಿಸ್ತತಿ. ಬರೀ ಹಣ್ಣು ತಿಂದು ಹಂಗಜ್ಜಿ ಇರೋದು. ಅಜಯ್, ಪ್ಲೀಸ್ ಕಣ ಜೋಯ್, ಹೊರಗೆ ಏನಾರು ತಿಂತೀನಿ, ದುಡ್ಡರ ಕೊಡ ಜೋಯ್ ಅಜಯ್.
ಏಯ್, ಸಾಕ್ ಮುಚ್ಚಲ ಬಾಯಿ. ಓ, ಹಣ್ಣು ತಿನ್ನಕ್ಕಿಲ್ಲಂತೆ. ಯೋನ್ಲಾಕತ್ ಹಣ್ಣು ತಿಂದ್ರೆ? ಓ, ಹಣ್ಣು ತಿಂದ್ರಿನ ಆರೋಗ್ಯಕ್ಕೆ ಒಳ್ಳೇದು. ಇವನಿಗೆ ಬೇರೆದ್ ಮಾತ್ರ ಅಂಗಡಿಗಳು ತೊಂಬ್ಳು ತಿನ್ಬೇಕು ಅಂತ ಅನಿಸ್ತತಿ, ಹಣ್ಣು ತಿನ್ನಕ್ಕಾಗಲ್ಲ ಇವನಿಗೆ.
ಈ ಅಜ್ಜಿ ಎಷ್ಟು ಹೇಳಿದ್ರು ಕೇಳಂಗೆ ಇಲ್ಲ, ನನಗೆ ವಾಪಸ್ ಬೈತೈತಿ. ಮಾಡ್ತೀನಿ ತಡಿ ಅಜ್ಜಿಗೆ. ಈ ಅಜ್ಜಿ ಗೊತ್ತಿಲ್ದಂಗೆ ದುಡ್ಡು ತಗೊಂಡು ಹೋಗ್ಬಿಟ್ಟು ಅಂಗಡಿಗೆ ಹೋಗಿ ತಿನ್ಕೊಂಬರ್ತೀನಿ. ಈ ಮನೆಗೆ ಯಾರು ಹಣ್ಣು ತಿಂತಾರೆ?
ಅದೇನ್ಲಾ ಅದು, ಆ ಕಡೆ ತಿರ್ಕೊಂಡ್ ಗೊಣ ಗೊಣ ಅಂತಿದ್ಯಾ? ಈಗ ಏನ್ ಮೈ ತಕೊಳಕ್ ನಡೀತಿ ಇಲ್ಲ?
ಏನೂ ಇಲ್ಲ ಕಣಜ್ಜಿ, ಹ್ಞೂ, ಮೈ ತೊಕ್ಕಂತೀನಿ ನಡಿ.
ಹ್ಞೂ ನಡಿ, ನಿಮ್ಮವ್ವ ಬಚ್ಚಲಿಗೆ ನೀರ್ ಹಾಕಿದಾಳು, ಹೋಗು. ಹ್ಞೂ, ತಪ್ಲೆಗೆಲ್ಲ ಯೋಟ ತಾತ ಹಾಕಿ ನೀರ್ನ. ಹ್ಞೂ, ತಣ್ಣಗಾಗಿ ಹೋದ್ವೇನ. ಹೋಗು ಹೋಗು, ಒಯ್ಕೆ ಹೋಗು. ಹ್ಞೂ, ದೇವ್ರೇ ಶಿವ ಶಿವ ಅಂತ ಎರಡು ಚಮ್ ನೀರು ಒಯ್ಕೊಂಡು, ಹ್ಞೂ, ಹೊಸ ಹೊಸ ಅಂಗಿ ಹಾಕ್ಕೊಂಡು, ಹ್ಞೂ, ಅಲ್ಲಿ ದೇವರಿಗೆ ಬಂದು ದೀಪ ಹಾಕಿ, ಹ್ಞೂ, ಕೈ ಮುಗಿ. ಹ್ಞೂ.
ಹ್ಞೂ, ಆತ್ ಬಿಡು.
ಮತ್ತ ಆತ್ ಬಿಡು ಅಂತ ಹೇಳಿ ಮತ್ತಿನ ಕುತ್ಕಂದಿಯಲ್ಲ ಮಕ ಉದ್ಸ್ಕೊಂಡು. ಹಾ, ನಡ್ ನಡಿ ಎದ್ದು. ಹಾ, ಮತ್ತಿನ ಸಾಯಂಕಾಲ ದೇವಸ್ಥಾನಕ್ಕೆ ಹೋಗೋದೈತಿ. ಹ್ಞೂ, ರಾತ್ರಿ ಎಲ್ಲ ಜಾಗರಣೆಯಲ್ಲಿ ದೇವಸ್ಥಾನದಾಗೆ. ಹ್ಞೂ, ಅಲ್ಲಿ ಕುತ್ಕೋಬೇಕು ನಮ್ ಜೊತೆ ಜಾಗರಣೆ ಮಾಡ್ಕೊಂತ.
ಹಾ, ನಿನ್ ಜೊತೆಗೆ ಜಾಗರಣೆ ಮಾಡಕ್ ಬೇರೆ ಬರ್ಬೇಕಾ ನಾನು?
ಹ್ಞೂ, ಬರ್ಬೇಕು. ಇವಾಗ್ಲಿಂದ ನೀ ಎಲ್ಲ ಕಲ್ತ್ಕೋಬೇಕು. ಓ, ಇವನ್ ಗಡತ್ತಾಗೆ ಮನೆಗೆ ನಿದ್ದೆ ಮಾಡೋಣ ಅಂತ ಮಾಡಿದ್ದೆ. ಹಾ, ಅದಕ್ಕೆ ಇವತ್ತು ನಿನಗೆ ಏನು ಊಟ ಆಗ್ತಿಲ್ಲ. ಹ್ಞೂ, ಬರೀ ಹಣ್ಣು ತಿಂದಿರ್ಬೇಕು. ರಾತ್ರಿ ಎಲ್ಲ ನಮ್ ಜೊತೆ ಕುತ್ಕೊಂಡ್ ಜಾಗರಣೆ ಮಾಡ್ಬೇಕು ನೀನ್ ಶಿವ ಶಿವ ಅಂತ. ಹ್ಞೂ, ಅವಾಗ್ಲೇ ನಿನಗೆ ಬುದ್ಧಿ ಬರೋದು. ಹ್ಞೂ, ಭಾರಿ ಕಲ್ತ್ ಬಿಟ್ಟಿದ್ಯಾ ನೀನು. ಅದೆಲ್ಲ ಸುಕ್ಕು ಶಾಡವು ಎಲ್ಲ ಇಳಿಬೇಕು ಅಂದ್ರೆ ಶಿವ ಶಿವ ಅಂತ ಹೇಳಿ ರಾತ್ರಿ ಶಿವನ್ ಧ್ಯಾನ ಮಾಡ್ಬೇಕು, ಭಜನೆ ಮಾಡ್ಬೇಕು ನೀನು. ಹ್ಞೂ, ಆವಾಗ್ಲೇ ನಿನಗೆ ಹ್ಞೂ ನ್ಯಾಟ್ಗಾಗೋದು ತಲೆ ಎಲ್ಲ.
ಹ್ಞೂ, ರಾತ್ರಿ ಎಲ್ಲ ನಿನ್ ಜೊತೆ ಜಾಗರಣೆ ಮಾಡಕ್ ಬರ್ತೀನಿ ಅಂತ ಅನ್ಕೊಂಡಿಯಾ? ಹ್ಞೂ, ಕಾಳು ಮಂಜು ಹೆಂಗ್ ತಪ್ಪಿಸ್ಕೋಬೇಕು ಅಂತ ಗೊತ್ತಿವ್ನಿಗೆ. ಹ್ಞೂ, ರಾತ್ರಿ ಎಲ್ಲ ಕುತ್ಕೊಂಡು ಇವ್ರ ಜೊತೆ, ರಾತ್ರಿ ಎಲ್ಲ ನಿದ್ದೆ ಕಟ್ಕೊಂಡು ಶಿವ ಶಿವ ಅಂತ ಭಜನೆ ಮಾಡ್ಬೇಕಂತೆ. ಹಾ, ಅದೆಲ್ಲ ನನ್ನ ಕೈಲಿ ಆಗಕ್ಕಿಲ್ಲ. ನೋಡನ್ ತಡಿಯಜ್ಜಿ, ಹೆಂಗ್ ತಪ್ಪಿಸ್ಕೊಂತೀನಿ ಅಂತ ಹೇಳಿ. ಹ್ಞೂ, ವಯಸ್ಸಾದ್ರೆ ಇವ್ರು ಮಾಡ್ಕೊಳ್ಳಿ ಶಿವ ಶಿವ ಅಂತ. ಹ್ಞೂ, ನಾವು ಸಣ್ಣ ಹುಡುಗರು ಮಾಡ್ಬೇಕಂತೆ.
ಏನ್ಲಾ ಅದು, ಆ ಕಡೆ ತಿರ್ಕೊಂಡ್ ಏನೋ ಮಾತಾಡ್ತಿದೀಯಾ?
ಏನಿಲ್ಲ, ನಮ್ಮ ಇವಾಗ್ಲಿಂದಾನೆ ಯೋಟ್ ಬುದ್ಧಿವಂತಿಕೆ ಹೇಳ್ಕೊಡ್ತೈತಿ. ಹ್ಮ್, ಯೋಟ್ ಒಳ್ಳೇದನ್ ಕಲಿಯು ಅಂತ ಹೇಳ್ತೈತಿ ಅಂತಂದು ಯೋಚನೆ ಮಾಡ್ತಿದ್ದೆ.
ಆ ನಾಟಗಾರ ನನ್ ಮಗನೇ, ನೀನು ನಮ್ಮಜ್ಜಿ ಒಳ್ಳೇದು ಹೇಳ್ತೈತಿ ಅಂತ ಕೇಳಿ ಕಲ್ತ್ಗನೇ ನೀನು. ಆ ನನ್ನಿದ್ರಿಗೆ ಯಾಕೋ ನಾಟಕ ಮಾಡ್ತೀಯಾ? ಆ ನೀನ್ ಎಂತನು ಅಂತ ನನಗೆ ಗೊತ್ತು. ಹ್ಞೂ, ಎದ್ದು ಹೋಗ್ ಮೈ ತಕೋ ಹೋಗು. ಹೋಗ್ಲಾ, ಮತ್ತಿನ್ನೇನ್ ಗುರಾಯಿಸ್ಕೊಂಡ್ ನೋಡ್ತಾ ಇದೀಯಾ?
ಹ್ಞೂ, ಓದ್ತು ಬಿಡು, ಅದ್ಯಾಕಂಗ್ ಬೈತೀಯ? ಹ್ಞೂ, ಹಬ್ಬ ಅಂತಾನು ನೋಡಲ್ಲ, ಸುಮ್ ಯಾವಾಗ ನೋಡಿದ್ರು ಬೈತಾನೆ ಇರ್ತೀಯ.
ಮತ್ತೆ ಹೇಳಿದ ತಕ್ಷಣಕ್ಕೆ ಕೇಳಿದ್ರೆ ಯಾರೆಲ್ಲ ಬೈತಾರೆ? ಹ್ಞೂ, ವಾದಿ ಮಾಡ್ಕೊಂಡ್ ಕುತ್ಕಂತೀಯ, ಅದಕ್ಕೆ ಬೈಸ್ಕೊಂತೀಯ. ಹಾ.
ಹ್ಞೂ, ಆತ್ ಬಿಡು, ಬೈಬೇಡ. ಹ್ಞೂ, ನಾನೀಗ ಹೋಗಿ ಮೈ ತಕ್ಕೊಂಡು, ಹ್ಞೂ, ದೇವ್ರ ಪೂಜೆ ಮಾಡ್ತೀನಿ. ಹ್ಞೂ, ಆದ್ರೆ ನೋಡಜ್ಜಿ, ನಾನು ಹಣ್ಣು ಗಿಣ್ಣು ತಿಂದೆಲ್ಲ ಇರಕ್ಕಿಲ್ಲ. ಹ್ಞೂ, ಗಡ ಗಡ ದುಡ್ಡು ಕೊಡಕ್ ರೆಡಿ ಮಾಡ್ಕೆ. ಹ್ಞೂ, ನಾ ಹೊರಗೆ ಹೋಗಿ ತಿನ್ಕೊಂಡ್ ಬರ್ತೀನಿ.
ಲೇ, ಈಗೇನ್ ಹೋಗ್ತೀಯ ನೋಡು. ಓ, ಊಟತನ ಏನ್ ನಿನ್ ಇದ್ರಿಗೆ ಕತ್ತೆ ಮುಂದ್ ಕಿಂದ್ರಿನ ಬಾರಿಸ್ತೆ, ಮತ್ತ ಅದೇ ಶಾಲೆಗೆ ಬರ್ತಾನೆ. ನಡಿಲ.
ನೀನೇನಂದ್ರು ಆಟೆ ಕಣಜ್ಜಿ, ನಾನು ಉಪವಾಸ ಮಾಡಕ್ಕಿಲ್ಲ, ಮಾಡಕ್ಕಿಲ್ಲ, ಮಾಡಕ್ಕಿಲ್ಲ. ನಾನು ಏನಾದ್ರೂ ತಿಂದೇ ತಿಂತೀನಿ, ಹೋಟ್ಲಾಗಾದ್ರೂ ಹೋಗಿ ತಿಂತೀನಿ, ಬಿಡಲ್ಲ. ಈ ಅಜ್ಜಿದ್ರಿಗೆ ಸುಮ್ಮನೆ ಉಪವಾಸ ಮಾಡ್ತಿದ್ದೀನಿ ಅಂತ ಹೇಳ್ಬಿಟ್ಟು ಹೊರಗಡೆ ಹೋಗಿ ಚೆನ್ನಾಗಿ ತಿನ್ಕೊಂಬರ್ತೀನಿ. ತಿನ್ಕೊಂಬರಕ್ಕೆ ಮುಂಜಿನ ತಾವ ದುಡ್ಡೆಲ್ಲ ಐತೆ ಅಂತ ಯೋಚನೆ ಮಾಡ್ತಿದ್ದೀರಾ? ನಾನು ಆವಾಗ್ಲೇ ಅಲ್ಲ ನಮ್ಮ ಅಜ್ಜಿ ಬುಡ್ಡಿ ಚೀಲದಿಂದ ದುಡ್ಡನ್ನೆಲ್ಲ ಎದುರ್ಸಾಯ್ತು. ನಾನಿಲ್ಲೇ ನಿಂತ್ಕೊಂಡಿದ್ರೆ ನಮ್ಮ ಅಜ್ಜಿ ಮತ್ತೆ ಬೈಯಕ್ ಶುರು ಮಾಡ್ಕೊಂತತೆ. ಬರ್ತೀನಿ ಫ್ರೆಂಡ್ಸ್, ನಾನು ಹೋಗಿ ಸ್ನಾನ ಮಾಡ್ಕೊಂಡು ದೇವ್ರ ಪೂಜೆ ಮಾಡಿ ಕೈ ಮುಗಿದ್ಬಿಟ್ಟು ಹೊರಗಡೆ ಹೋಗಿ ತಿನ್ಕೊಂಬಂದ್ಬಿಡ್ತೀನಿ. ಬಾಯ್ ಬಾಯ್.
ನೋಡಿದ್ರಲ್ಲ ಗೆಳೆಯರೇ, ನಮ್ಮ ಮಂಜ ಉಪವಾಸ ಇರೋ ಅಂದ್ರೆ ಹೆಂಗ್ ಆಡ್ತಾನೆ ಅಂತ ಹೇಳಿ. ನಿಮ್ಮ ಮನೆಗೂ ಈ ಥರದ ಹುಡುಗರುಗಳು ಇದಾವ? ಮೈ ತಕೊಂಡು ದೇವ್ರ ಧ್ಯಾನ ಮಾಡೋ, ಉಪವಾಸ ಇರು ಅಂದ್ರೆ ಏ ನನ್ನ ಕೈಲಿ ಆಗಕ್ಕಿಲ್ಲ ಅಂತ ಹೇಳಿ ಆಟ ಮಾಡ್ತೇವೆ. ಹಂಗೇನಾರ ಇದ್ರೆ ಪ್ಲೀಸ್ ಕಮೆಂಟಲ್ಲಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ಧನ್ಯವಾದಗಳು.